ತಾಯಿ ಸನ್ನಿಧಾನದಲ್ಲಿ ಕೋಳಿ, ಕುರಿ, ಮೇಕೆ ಬಲಿ ಕೊಡ್ತೀವಿ ಅಂತ ಅರಕೆಯನ್ನು ಹೊತ್ಕೊಂಡು ಹೋದ್ರೆ ಸರ್, ಎಷ್ಟು ವರ್ಷದ ಹಳೆಯ ಸಮಸ್ಯೆಗಳು ಇರ್ಬೋದು, ಜಮೀನು ವಿಚಾರದಲ್ಲಿ ಇರ್ಬೋದು, ಸಂತಾನ ಫಲದ ವಿಚಾರ ಇರ್ಬೋದು, ನಾನಾ ರೀತಿಯ ಸಮಸ್ಯೆಗಳು ಇರ್ಬೋದು, ಮನೆಯಲ್ಲಿ ದುಡ್ಡು ಕಾಸು ನಮ್ಗೆ ಏಳಿಗೆ ಆಗ್ತಿಲ್ಲ, ಕೈ ಬೈ ಎತ್ತಾ ಇಲ್ಲ ಅನ್ನೋರು ಈ ಸ್ಥಳಕ್ಕೆ ಒಂದು ಬಲಿಯನ್ನು ಅರಕೆಯನ್ನು ಹೊತ್ಕೊಂಡು ಹೋದ್ರೆ ಎಷ್ಟೇ ಅವ್ರ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ ಸರ್. ಇಲ್ಲಿ ಅಷ್ಟು ಕೆಂಪಮ್ಮ ದೇವಿಯ ತುಂಬಾ ಪವಾಡ ಇದೆ.
ನೋಡಿ ನಲಿಯಿರಿ ತಾಯಿ ಕೆಂಪಮ್ಮನ, ಬೇಡಿದ್ದ ವರವ ಕೊಡುವ ನಮ್ಮಮ್ಮನ.
ವೀಕ್ಷಕರೇ, ಕರ್ನಾಟಕದಲ್ಲಿರುವ ಎಲ್ಲ ಪ್ರಸಿದ್ಧ ದೇವಸ್ಥಾನಗಳನ್ನು ನಿಮಗೆ ಪರಿಚಯ ಮಾಡಿಸುವುದೇ ನಮ್ಮ TV ಕನ್ನಡ ವಾಹಿನಿಯ ಉದ್ದೇಶ. TV Kannada. ಈಗ ನಾವು ನಿಮಗೆ ಪರಿಚಯ ಮಾಡಿಸಲು ಹೊರಟಿರುವ ದೇವಸ್ಥಾನ ಶ್ರೀ kempamma devi ದೇವಸ್ಥಾನ. ಈ ದೇವಸ್ಥಾನ ಇರುವುದು ಬೆಂಗಳೂರು ಉತ್ತರ ತಾಲೂಕು ದಾಸನಪುರ ಹೋಬಳಿ ನರಸೀಪುರ ಗ್ರಾಮದಲ್ಲಿದೆ. ಬೆಂಗಳೂರಿನಿಂದ ಸರಿಸುಮಾರು 25 ಕಿಲೋಮೀಟರ್ ಸಮೀಪದಲ್ಲಿದೆ.
ನೋಡಿ ನಲಿಯಿರಿ ತಾಯಿ ಕೆಂಪಮ್ಮನ, ಬೇಡಿದ್ದ ವರವ ಕೊಡುವ ನಮ್ಮಮ್ಮನ.
ಓಂ ದೇವತೋಭ್ಯೋ ನಮೋ ನಮಃ. ಶುಕ್ಲಾಂಬರಧರಂ ವಿಷ್ಣುಂ ಶಶಿವರ್ಣಂ ಚತುರ್ಭುಜಂ ಪ್ರಸನ್ನವದನಂ ಧ್ಯಾಯೇ ಸರ್ವವಿಘ್ನೋಪಶಾಂತಯೇ. ಸರ್ವಮಂಗಳ ಮಾಂಗಲ್ಯ ಶಿವೆ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಿಕೆ ಗೌರಿ ನಾರಾಯಣ ನಮೋ ನಮಃ. ನಮಸ್ತೆ ಅಸ್ತು ಭಗವನ್ ವಿಶ್ವೇಶ್ವರಾಯ ಮಹಾದೇವಾಯ ತ್ರಯಂಬಕಾಯ ತ್ರಿಪುರಾಂತಕಾಯ ತ್ರಿಕಾಗ್ನಿಕಾಲಾಯ ಕಾಲ ವಿಕರಣಾಯ ಶ್ರೀಮನ್ ಮಹಾಮುನೇಶ್ವರ ಸ್ವಾಮಿಯ ನಮೋ ನಮೋ ನಮಃ. ಗುರುಭ್ಯೋ ದೇವತೋಭ್ಯೋ ನಮೋ ನಮಃ. ಶ್ರೀ ಕ್ಷೇತ್ರ ನರಸೀಪುರ, ಮತ್ತಳ್ಳಿ ಪೋಸ್ಟ್, ದಾಸನಪುರ ಹೋಬಳಿ, ಬೆಂಗಳೂರು ಉತ್ತರ ತಾಲೂಕು. ಈ ನರಸೀಪುರ ಕ್ಷೇತ್ರದ ಶ್ರೀ kempamma devi ಕ್ಷೇತ್ರದ ಮಹಿಮೆ ಏನು ಅಂದರೆ ತುಂಬ ಅಪಾರವಾದದ್ದು. ಈ ತಾಯಿ ಜಗನ್ಮಾತೆ ಪವಾಡ ಹೇಳೋದ್ರಲ್ಲಿ ಒಂದೊಂದು 100ಕ್ಕೆ 110% ಏನು ವಾಕ್ಯ ಅಂತ ಈ ಸ್ಥಳಕ್ಕೆ ಬಂದು ನಡ್ಕೋತಾರೋ ಅಂದ್ರೆ ತುಂಬ ಒಳ್ಳೆಯದಾಗ್ತದೆ. ಈ ಕೆಂಪಮ್ಮ ಅಂದರೆ ಎಷ್ಟೋ ಜನ ಎದುರ್ಕೋತಾರೆ, kempamma devi ಪವರ್ಫುಲ್ ದೇವಿ ಅಂದ್ಬಿಟ್ಟು. ಏಕೆಂದರೆ ಸಪ್ತಮಾತೃಕೆಯರಲ್ಲಿ ಏಳು ಬೀಳುವ ಅಧಿದೇವತೆ. ಹಾಗಾಗಿ ಜಾಯಿ ಜಗನ್ಮಾತೆಯದು ವಿಚಾರ ತುಂಬ ಬಲ ಇದೆ. ಅದನ್ನು ಮುಂದೆ ಯಾವ ರೀತಿಯಲ್ಲಿ ಅಮ್ಮ ಯಾವ ರೀತಿಯಲ್ಲಿ ನಮಗೆ ನೆಲೆಗೊಂಡ್ಲು, ಯಾವ ವಿಚಾರದಲ್ಲಿ ಬಂದು ಇಲ್ಲಿ ಸೇರ್ಕೊಂಡ್ಲು, ನಮ್ಮನೆ ಕಷ್ಟ ಉಟ್ಕೊಂಡಾಗ ಯಾವ ಪ್ರಶ್ನೆ ವಿಚಾರ ಉಟ್ಕೊಂಬಂದು ಇಲ್ಲಿ ನೆಲೆ ಆದ್ಲು, ಆ ವಿಚಾರನ ತುಂಬ ಹೇಳ್ತೀನಿ ಸರ್. ಅದು
ನೋಡಿ ನಲಿಯಿರಿ ತಾಯಿ ಕೆಂಪಮ್ಮನ, ಬೇಡಿದ್ದ ವರವ ಕೊಡುವ ನಮ್ಮಮ್ಮನ.
ವೀಕ್ಷಕರೇ, ನರಸೀಪುರ ಗ್ರಾಮದಲ್ಲಿ ಶ್ರೀ kempamma devi ಮಾತ್ರವಲ್ಲದೆ ಕ್ಷೇತ್ರ ಪಾಲಕ ಮುನೇಶ್ವರ ಸ್ವಾಮಿ ಹಾಗೂ ಜಾಜೂರಮ್ಮನವರು ಬರುವಂತಹ ಭಕ್ತರ ಕಷ್ಟಗಳನ್ನು ನಿವಾರಣೆ ಮಾಡುತ್ತಾ ದಿನೇ ದಿನೇ ಭಕ್ತರ ಜೀವನದಲ್ಲಿ ಪವಾಡಗಳನ್ನು ನಡೆಸುತ್ತಿದ್ದಾರೆ.
ಸರ್, ಹಿಂದೆ ಇದು ನಮ್ಗೆ ಅಮ್ಮ ಯಾವ ರೂಪದಲ್ಲಿ ಇಲ್ಲಿ ಬಂದು ನೆಲೆಗೊಂಡ್ಲು ಅಂದರೆ, ನಮ್ಮ ಹಿರಿಕರು ಇರ್ತಕ್ಕಂಥ ಪೂರ್ವಜರು ತೀರೋಗಿದ್ದಾರೆ. ಬಸಮ್ಮ ಚಿಕ್ಕಮಾರಪ್ಪ, ಬಸಮ್ಮ ಚಿಕ್ಕಮಾರಪ್ಪ ಅನ್ನೋರಿಗೆ 3 ಜನ ಮಕ್ಕಳು, ಗಂಡು ಮಕ್ಕಳು. ಅವ್ರಿಗೆ 3 ಜನ ಮಕ್ಕಳಲ್ಲಿ ಒಬ್ಬರಿಗೆ ಅನಾರೋಗ್ಯ ಸಮಸ್ಯೆ ತುಂಬ ಕಾಡ್ತದೆ. ಯಾವ ರೀತಿಯಲ್ಲಿ ಸ್ತಪ ಗಂಟಾಗ್ಬಿಡ್ತದೆ. ಗಂಟಾದ ನಂತರ ಅವ್ರಿಗೆ ಹಾಸ್ಪಿಟ್ಲಿಗೆ ಹೋದ್ರೂ ಆಪ್ರೇಷನ್ ಮಾಡಿದ್ರು ಜೀವಕ್ಕೆ ತೊಂದರೆ ಅಂತ ಪ್ರಶ್ನೆ ಉಟ್ಕೊಂಡ್ಬಿಡ್ತದೆ. ಅವಾಗ ಮನೆಗೆ ಬಂದು ಕೂತಿ ಚರ್ಚೆ ಮಾಡಿ ಏನಾಗ್ತದೆ, ಸ್ವಲ್ಪ ತುಂಬ ಮನೇಲೆಲ್ಲ ಫೀಲ್ ಮಾಡ್ಕೊಂಬಿಟ್ರು. ಆಮೇಲೆ ಹಿಂಗೆ ಯಾರೋ ಒಬ್ಬರು ಹೇಳಿದಾಗ ಇಂಥ ಕೊರಟಗೆರೆ ಕ್ಷೇತ್ರದ ಕೆಂಪಮ್ಮ ನೆಲೆಸಿದ್ದಾಳೆ, ಅಲ್ಲಿಗೆ ಹೋಗಿ ಒಂದು ಶಾಸ್ತ್ರವನ್ನು ಕೇಳಿ, ಆ ಶಾಸ್ತ್ರವನ್ನು ಕೇಳಿ ಅಂತ ಹೇಳಿದಾಗ ಹೋಗಿ ಪೂಜೆ ಪುನಸ್ಕಾರ ಕೊಟ್ಟು ಶಾಸ್ತ್ರವನ್ನು ಕೇಳ್ತಾರೆ. ಆ ಶಾಸ್ತ್ರದಲ್ಲಿ ಏನು ಊಟನಾಗುತ್ತೆ, ಅಮ್ಮ ಅಲ್ಲಿ ವಾಗ್ದಾನ ಕೊಡ್ತಾಳೆ, ನಿನ್ನ ಮಗನ ಕಷ್ಟ ನಾನು ಪರಿಹಾರ ಮಾಡ್ತೀನಿ, ನೀನು ನನ್ನನ್ನು ಕರ್ಕೊಂಡೋಗಿ. ಈಗ ಕ್ಷೇತ್ರ ಪಾಲಕನ ನಾನು ಅವಲೇ ಒಂದು ಉದಾಹರಣೆ ಕೊಟ್ಟೆ, ಮುನೇಶ್ವರ ಸ್ವಾಮಿ, ಆ ನಮ್ಮ ಅಣ್ಣನ ಹತ್ರ ನನ್ನ ಪೂಜ್ಕೊಳ್ಳೋದಾದ್ರೆ ಮುಂದೆ ಇರ್ತಕ್ಕಂಥ ನಿನ್ನ ಮಗನ ಸಮಸ್ಯೆ ಪರಿಹಾರ ಮಾಡ್ತೀನಿ, ನಿಮ್ಮ ವಂಶ ನಾನು ಬೆಳೆಸ್ತೀನಿ, ಮುಂದೆ ಅಭಿವೃದ್ಧಿ ಮಾಡ್ಕೋತೀನಿ, ಆ ದೊಡ್ಡ ಕ್ಷೇತ್ರನ ದೊಡ್ಡ ಕ್ಷೇತ್ರ ಆಗಿ ನಾನು ಬೆಳೆಸ್ಕೋತೀನಿ ಅಂತ ಒಂದು ವಾಕ್ಯ ಕೊಟ್ಟಾಗ ಅಲ್ಲಿಂದ ಬಂದು ಮನೇಲಿ ಕೂತ್ ಮಾತಾಡ್ತಾರೆ. ಕೂತ್ ಮಾತಾಡಿದಾಗ ಈ ಥರ ಹೇಳ್ತಾವಳೆ ಅಮ್ಮ ಅಂತ ಹೇಳಿದಾಗ ಕೂತ್ ಮಾತಾಡಿ ಒಂದು 3 ದಿವಸ ತದನಂತರ ಎಲ್ಲ ಕೂತ್ ಮಾತಾಡಿ ತಿರುಗಿ ಊರು ಗ್ರಾಮದವ್ರ ಎಲ್ಲ ಚರ್ಚೆ ಮಾಡಿ ಕೆಲವರು ಹಿರೀಕರಿರ್ತಕ್ಕಂಥ ಅವಾಗ ಒಂದು ಕಳ್ಸದ ಮುಖ್ಯನ ಈ ಅಮ್ಮನ ಅಲ್ಲಿಂದ ತಗೊಂಬಂದು ನೆಲೆ ಪೂಜ್ಕೋತಾರೆ. ಪೂಜ್ಕೊಂಡು ಒಂದು ಸ್ವಲ್ಪ ದಿವಸ, 3 ದಿವಸದಲ್ಲಿ ಸರ್, 3 ದಿವಸದೊಳಗಡೆ ನಮ್ಮ ಏನು ಬಸಮ್ಮನವರ ಮಕ್ಕಳಾಗಿರ್ತಕ್ಕಂಥವ್ರು ಒಬ್ಬರಿಗೆ ಗಂಟು ಸ್ವಪ್ನದಲ್ಲಿ ಬಂದು ಒದ್ದಂಗೆ ಆಗುತ್ತೆ. ಈ ತಾಯಿ ಬಂದು ಏನು ವಾಕ್ಯ ಕೊಟ್ಟಿಲ್ಲ, ನಿನ್ನ ಮಗನ ಸಮಸ್ಯೆ ನಾನು ಪರಿಹಾರ ಮಾಡ್ತೀನಿ ಅಂದಾಗ ಕನಸಿನಲ್ಲಿ ಬಂದು ಒಂದು ವಾಕ್ಯ ಕೊಟ್ಟಾಗ ಇಲ್ಲಿ ಗಂಟು ಒಡ್ಕೊಳ್ಳುತ್ತೆ. ಕನಸಿನಲ್ಲಿ ಬಂದು ಒದ್ದಾಗ ತಿರ್ಗಾ ಬೆಳಿಗ್ಗೆ ಮಾರನೇ ದಿವಸ ನೀರು ಸುರಿದಾಗ ಸ್ಟಾರ್ಟ್ ಆಗುತ್ತೆ. ಅವಾಗ ಹಾಸ್ಪಿಟ್ಲಿಗೆ ಹೋದಾಗ ಡಾಕ್ಟ್ರೇ ಆಶ್ಚರ್ಯ ಪಟ್ಬಿಡ್ತಾರೆ, ಇದೇನಿದು ಆಪ್ರೇಷನ್ ಮಾಡಿದ್ರು ಜೀವಕ್ಕೆ ತೊಂದರೆ ಅಂತ ಸ್ಕ್ಯಾನಿಂಗ್ ಎಲ್ಲ ಬಂದಾಗ ಇಲ್ಲಿ ಈ ಥರ ಪವಾಡ ನಡೆದಲ್ಲ, ಏನೋ ದೇವ್ರ ಅನುಗ್ರಹ ಕಣಮ್ಮ, ಒಳ್ಳೇದಾಗಲಿ ಅಂತೇಳಿ ಕಳಿಸ್ಬಿಡ್ತಾರೆ. ಅದು ನೀರು ಸುರಿತಾ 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 ಗಂಟು ತಾನಾಗೆ ಇಳಿಮುಖ ಕಂಡುಬಿಡ್ತದೆ. ಈ ಸ್ತಪ ಇದ್ದ ಗಂಟು ಇಳ್ಕೊಂಬಿಡ್ತದೆ. ಅವತ್ತಿಂದ ಆಚೆಗೆ ನಮ್ಮ ಮನೆಯಲ್ಲಿ ಒಂದು ಪವಾಡ ನಡ್ಕೊಂಡೇ ಹೋಗ್ತು. ಆ ಲೆಕ್ಕಾಚಾರದ ಬಂದು ನೆಲೆಸ್ಕೊಂಡು ತದನಂತರ ಮುನೇಶ್ವರನ ದೇವಸ್ಥಾನ ಪಕ್ಕ ನಾವು ಚಿಕ್ಕ ಒಂದು ಮಂಟಪ ಮಾಡಿ ಒಂದು ಕಳಸು ಮುಖೇನ ತಂದು ಅಮ್ಮನವ್ರನ್ನ ಪೂಜ್ಕೊಂಡಿರ್ತೀವಿ. ತದನಂತರ ದೊಡ್ಡ ದೇವಸ್ಥಾನ ಕಟ್ಟಬೇಕು ಅಂತ ಬಂದಾಗ ದೇವಸ್ಥಾನ ಕಟ್ಟಿ ಸುಮಾರು ಭಕ್ತಾದಿಗಳಿಗೆ ಹಿಂದೆ ನಮ್ಮ ಪೂರ್ವಜರು ಇರ್ತಕ್ಕಂಥ ಬಸಮ್ಮನವರ ಅವ್ರ ಮೈ ಮೇಲೆ ಅಮ್ಮ ವಾಕ್ಯ ಕೊಡೋಳು. ತುಂಬ ಸಂತಾನ ಫಲ ಇಲ್ದವ್ರಿಗೆ ತುಂಬ ಸಮಸ್ಯೆಗಳು ಇರ್ಬೋದು, ದೇವಭೂತಗಳು ಇರ್ಬೋದು, ಅವ್ರನ್ನೆಲ್ಲ ಪರಿಹಾರ ಮಾಡಿಕೊಂಡು ಅವ್ರಿಗೆ ಇರ್ತಕ್ಕಂಥ ಸಮಸ್ಯೆ ಪರಿಹಾರ ಮಾಡಿ ಇಲ್ಲೊಂದು ದೊಡ್ಡ ಕ್ಷೇತ್ರವಾಗಿ ನೆಲೆಸ್ತಾಳೆ. ನಮ್ಮ ಮನೆ ಕುಟುಂಬದಲ್ಲಿ ದೊಡ್ಡ ಸಮಸ್ಯೆಯಾಗಿ ಪರಿಹಾರ ಮಾಡೋಕ್ಕೆ ಅಂತ ಈ ತಾಯಿ ಬಂದು ನೆಲೆಸಿದ ಮೇಲೆ ನೂರಾರು ಜನಕ್ಕೆ ಸಮಸ್ಯೆ ಪರಿಹಾರ ಮಾಡಿ ಇದೊಂದು ಶಕ್ತಿಪೀಠವಾಗಿ ನೆಲೆಸ್ಕೊಂಡೋಳು ಇಲ್ಲಿ.
ವೀಕ್ಷಕರೇ, ಶ್ರೀ ಕೆಂಪಮ್ಮ ದೇವಿಯ ಪವರ್ಫುಲ್ ಶಕ್ತಿಯ ಬಗ್ಗೆ ನಿಮಗೆ ತಿಳಿಸಲೇಬೇಕು. ಶ್ರೀ ಕೆಂಪಮ್ಮ ದೇವಿಗೆ ಕುರಿ, ಕೋಳಿ, ಮೇಕೆ ಬಲಿ ಕೊಟ್ಟರೆ ಸಾಕು, ನೀವು ಏನೇ ಕೆಲಸಗಳನ್ನು ಮನಸ್ಸಿನಲ್ಲಿ ಅಂದುಕೊಂಡು ಹರಕೆ ಒಪ್ಪಿಕೊಂಡರೆ 100ಕ್ಕೆ 100% ನಿಮ್ಮ ಕೆಲಸಗಳು ಸಕ್ಸಸ್ ಆಗುವುದು ಗ್ಯಾರಂಟಿ.
ಓಂ ಕಾಂತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಶ್ರೀ ಕ್ಷೇತ್ರ ನರಸೀಪುರ. ಈ ಕೆಂಪಮ್ಮ ದೇವಿಯ ಮಹಿಮೆ ತುಂಬ ಅಪಾರವಾಗಿದೆ. ಈ ತಾಯಿ ಸನ್ನಿಧಾನದಲ್ಲಿ ಕೋಳಿ, ಕುರಿ, ಮೇಕೆ ಬಲಿ ಕೊಡ್ತೀವಿ ಅಂತ ಹರಕೆಯನ್ನು ಹೊತ್ಕೊಂಡು ಹೋದರೆ ಸರ್, ಎಷ್ಟು ವರ್ಷದ ಹಳೆಯ ಸಮಸ್ಯೆಗಳು ಇರ್ಬೋದು, ಜಮೀನು ವಿಚಾರದಲ್ಲಿ ಇರ್ಬೋದು, ಸಂತಾನ ಫಲದ ವಿಚಾರ ಇರ್ಬೋದು, ನಾನಾ ರೀತಿಯ ಸಮಸ್ಯೆಗಳು ಇರ್ಬೋದು, ಮನೆಯಲ್ಲಿ ದುಡ್ಡು ಕಾಸು ನಮ್ಗೆ ಏಳಿಗೆ ಆಗ್ತಿಲ್ಲ, ಕೈ ಬೈ ಎತ್ತಾ ಇಲ್ಲ ಅನ್ನೋರು ಈ ಸ್ಥಳಕ್ಕೆ ಒಂದು ಬಲಿಯನ್ನು ಹರಕೆಯನ್ನು ಹೊತ್ಕೊಂಡು ಹೋದರೆ ಎಷ್ಟೇ ಅವ್ರ ಸಮಸ್ಯೆ ಇದ್ರೂ ಪರಿಹಾರ ಆಗುತ್ತೆ ಸರ್. ಇಲ್ಲಿ ಅಷ್ಟು ಕೆಂಪಮ್ಮ ದೇವಿಯ ತುಂಬ ಪವಾಡ ಇದೆ. ಸಂತಾನ ಫಲ ಇಲ್ಲ, ಮನೆ ಕಡೆ ಜಮೀನು ವಿಚಾರ ತುಂಬ ತೊಂದರೆ ಆಗ್ತದೆ, ಮನೇಲಿ ಅಣ್ತಂದಿರು ಕಿರಿಕಿರಿ, ನಮ್ಗೆ ಯಾರೋ ಮಾಡಿಸ್ಬಿಟ್ಟವ್ರೆ ಮಠ ಶೂನ್ಯ, ದೃಷ್ಟಿಗಳಾಗಿದೆ, ನಮಗೆ ಈಗ ಕೆಲವು ಕ್ಯಾಂಟರ್ ಗಾಡಿಗಳು ತಂದಿದ್ದೀವಿ, ಯಾವ ನಮ್ಮ ಬಿಸ್ನೆಸ್ಸಲ್ಲಿ ಡೆವಲಪ್ಮೆಂಟ್ ಆಗ್ತಿಲ್ಲ ಅನ್ನೋರು ಈ ಸ್ಥಳಕ್ಕೆ ಬಂದು ಈ ತಾಯಿಗೆ ಕುರಿ ಕೊಡ್ತೀನಿ, ಮೇಕೆ ಕಡಿತೀನಿ, ಕೋಳಿ ಕೊಡ್ತೀನಿ ಅಂತ ಹರಕೆಯನ್ನು ಹೊತ್ಕೊಂಡು ಹೋದರೆ 100ಕ್ಕೆ 110% ಕೆಲಸ ಆಗುತ್ತೆ ಸರ್. ಈ ತಾಯಿಯ ಮಹಿಮೆ ತುಂಬ ಅಪಾರವಾಗಿದೆ.
ಮದುವೆಯಾದರೂ ಮಕ್ಕಳೇ ಇಲ್ಲ ಎನ್ನುವ ಕೊರಗನ್ನು ದೂರ ಮಾಡುತ್ತಾ ಬಂದಿದ್ದಾಳೆ ಈ kempamma devi. ಮದುವೆಯಾಗಿ 8-10 ವರ್ಷಗಳೇ ಕಳೆದರೂ ಮಕ್ಕಳಾಗದೇ ಇರುವವರು ಈ ದೇವಸ್ಥಾನಕ್ಕೆ ಬಂದು ಕೆಂಪಮ್ಮ ದೇವಿಗೆ ಹರಕೆ ಒಪ್ಪಿಕೊಂಡು ಹೋದ ಮೇಲೆ ತಕ್ಷಣ ಗಂಡು ಮಗು ಅಥವಾ ಹೆಣ್ಣು ಮಗು, ಅವಳಿ ಜೋಳಿ ಮಕ್ಕಳನ್ನು ಭಕ್ತರು ಪಡೆದು ಇಂದು ಸುಖಕರವಾದ ಜೀವನವನ್ನು ನಡೆಸುತ್ತಿದ್ದಾರೆ.
ಸರ್, ಈ ಕ್ಷೇತ್ರದಲ್ಲಿ ಈಗ ಕೆಲವೊಂದು ಉದಾಹರಣೆ ಕೊಡ್ತೀನಿ ನೋಡಿ. ದಾವಣಗೆರೆಯವರು ಸಂತಾನ ಫಲ ಇಲ್ಲ ಅಂದ್ಬಿಟ್ಟು ಇಲ್ಲಿ ಕ್ಷೇತ್ರಕ್ಕೆ ಬಂದು ನಡ್ಕೊಂಡಿದ್ರು. 3 ವಾರ ತುಪ್ಪದಾರತಿ ಹಚ್ಚಿಬಿಟ್ಟು ಹೋದರು, ಏನೋ ಸಂತಾನ ಫಲದ ವಿಚಾರವಾಗಿ. ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗನೆ ಆ ತಾಯಿ ಅನುಗ್ರಹ ಆಯ್ತು ಅವರಿಗೆ. ಈಗ ಅವಳಿ ಜೋಳಿ ಮಕ್ಕಳಾಗಿದ್ದಾವೆ. ಈಗ ಬಂದಿದ್ದಾರೆ ಪೂಜೆ ಪುನಸ್ಕಾರಕ್ಕೂ ಬಂದಿದ್ದಾರೆ ಕೆಲವೊಂದು ನೀವು ನೋಡ್ಬೋದು. ಈಗ ಆಮೇಲೆ ಇಲ್ಲೇ ಪಕ್ಕದೂರವರು ಕಾರ್ ಬಿಸ್ನೆಸ್ಸಲ್ಲಿ ಹರೀಶ್ ಅನ್ನೋರಿಗೆ ತುಂಬ ಕಾರ್ ಬಿಸ್ನೆಸ್ಸಲ್ಲಿ ನಷ್ಟ ಅನುಭವಿಸ್ಬಿಟ್ಟಿದ್ರು. ಇಲ್ಲಿ ಬರ್ಬೇಕಾದ್ರೆ ಅವರು ಅಪನಂಬಿಕೆ ಮೇಲೆ ಬಂದರು. ಈ ತಾಯಿ ಶಕ್ತಿ ಬಗ್ಗೆ ನಾವು ಎಂತಂದ ಕಡೆ ದೇವಸ್ಥಾನಕ್ಕೆ ಹೋಗಿದ್ದೀವಿ, ಇಲ್ಲಿ ಇನ್ನೇನಾದತ್ತು ಅನ್ನೋ ಲೆಕ್ಕಾಚಾರದಲ್ಲಿ ಬಂದೋದ್ರು. ಇಲ್ಲಿ ಬಂದು ಸ್ವಲ್ಪ ದಿವಸದಲ್ಲಿ ಅವರು ಸರ್ ಇವತ್ತು ಎಷ್ಟು ದೊಡ್ಡದಾಗಿ ಇವತ್ತು ಅವರು ವಹಿವಾಟೆ ಬಂದು ದಿವಸಕ್ಕೆ ಲಕ್ಷ 2 ಲಕ್ಷ ಟ್ರಾನ್ಸಾಕ್ಷನ್ ಆಗ್ಬಿಡ್ತು ಇವತ್ತು ಒಂದು ದಿವಸಕ್ಕೆ. ತುಂಬ ಇವತ್ತು ಅಷ್ಟು ನಂಬಿಕೆ ಇಟ್ಕೊಂಡು ಬರ್ತಾವ್ರೆ. ವಾರಕ್ಕೆ ಒಂದ್ಸತಿ ಇಲ್ಲಿ ಬಂದು ಪೂಜೆ ಪುನಸ್ಕಾರ ಕೊಟ್ಟು ಹೋಗ್ತಾರೆ. ಆಮೇಲೆ ತುಮಕೂರವರು ಜಮೀನು ವಿಚಾರ ತುಂಬ ಸಮಸ್ಯೆ ಇತ್ತು. ಇಲ್ಲಿ ಬಂದು ನಮಗೆ ಜಮೀನು ವಿಚಾರದ ಬಗೆಹರಿಯೋದಾದರೆ ನಾವು ಬಲಿ ಕೊಟ್ಟು ನಿನ್ನ ಸ್ಥಳದಲ್ಲಿ 10 ಜನಕ್ಕೆ ಅನ್ನದಾಸೋಹ ಮಾಡಿ ಹೋಗ್ತೀವಿ ಕಣವ ಅಂತ ಬಂದು ಹರಕೆ ಹೊತ್ಕೊಂಡು ಹೋದ್ರು. ಅವ್ರಿಗೂ ಜಮೀನು ವಿಚಾರದಲ್ಲಿ ಸಮಸ್ಯೆ ಪರಿಹಾರ ಆಗಿದೆ. ಸರ್, ನಮ್ಮದು ಪೂರ್ವಜರು ಏನು ಅಂದರೆ ನಮ್ಮ ಮಾವನವ್ರು ಮಾಡ್ತಿದ್ದು. ಇತಿ ಧರ್ಮಾಧಿಕಾರಿ ಮುಂದೆ ಈ ದೇವ್ರನ್ನ ಪೂಜ್ಕೊಂಡವರು ನಮ್ಮ ಮಾವನವ್ರ ತಾಯಿ ಬಸಮ್ಮನವರು ದೇವ್ರನ್ನ ಕೆಂಪಮ್ಮ ತಾಯಿನ ಪೂಜ್ಕೊಂಡವರು. ಕೊರಟಗೆರೆಯಿಂದ ಇರ್ತಕ್ಕಂಥ ಮಗನ ಸಮಸ್ಯೆ ಬಂದ ಮೇಲೆ ಕರ್ಕೊಂಬಂದು ಪೂಜ್ಕೊಂಡ್ರು. ತದನಂತರ ಸ್ವಲ್ಪ ದಿವಸದಲ್ಲಿ ತೀರೋದ್ರು. ತದನಂತರ ಹೊಸ್ದಾಗಿ ದೇವಸ್ಥಾನ ಕಟ್ಟಿ ಇದು ಧರ್ಮಾಧಿಕಾರಿ ಬಂದು ರುದ್ರಪ್ಪನವರು ದೇವಸ್ಥಾನ ಕಟ್ಟಿ ಇದನ್ನು ಜೀರ್ಣೋದ್ಧಾರ ಮಾಡಿದ್ರು ರುದ್ರಪ್ಪನವರು. ತದನಂತರ ಸ್ವಲ್ಪ ದಿವಸ ತೀರ್ಕೊಂಡ್ರು. ಈಗ ಧನಂಜಯ ಆದ ನಾನು ಪ್ರಧಾನ ಅರ್ಚಕನಾಗಿ ಕ್ಷೇತ್ರವನ್ನು ನಡೆಸ್ಕೊಂಡು ಬರುವಂಥ ಭಕ್ತಾದಿಗಳಿಗೆ ಏನೇ ಸಲಹೆಯನ್ನು ಕೊಟ್ಟುಕೊಂಡು ಅಮ್ಮನವರ ವಾಗ್ದಾನದ ನಂತರ ಏನೇ ಭಕ್ತಾದಿಗಳು ಏನೇ ಸಮಸ್ಯೆ ಇದ್ರೂ ಹೇಳ್ಕೊಂಡು ಈ ಕ್ಷೇತ್ರ ಮುಂದೆ ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಈಗ ಧನಂಜಯ ಆದ ನಾನು ಈ ಕ್ಷೇತ್ರವನ್ನು ನಡೆಸ್ಕೊಂಡು ಹೋಗ್ತಾ ಇದ್ದೀನಿ. ಸರ್, ಬರುವಂಥ ಭಕ್ತಾದಿಗಳು ಕೆಲವೊಂದು ಸಂದರ್ಭದಲ್ಲಿ ಬರೋಕ್ಕಾಗಲ್ಲ. ಈ ಕೆಲವು ಕಡೆ ಗೊತ್ತಿರ್ಬೋದು, ಈ ಕೆಂಪಮ್ಮ ಅಂದರೆ ಸಪ್ತಮಾತೃಕೆಯರು ಇವಳೊಬ್ಳು ಅಧಿದೇವತೆ, ತುಂಬ ಪವರ್ಫುಲ್ ದೇವಿ, ತುಂಬ ಪವಾಡ ದೇವತೆ. ಸಂತಾನ ಫಲ ಇಲ್ಲದವ್ರಿಗೆ ಆಗಲಿ, ಜಮೀನು ವಿಚಾರದಲ್ಲಾಗಲಿ, ಯಾವುದೇ ಒಂದು ವಿಚಾರದಲ್ಲಾಗಲಿ, ಮಾಟ ಶೂನ್ಯದಲ್ಲಿ ಮೊದಲನೇ ಆದ್ಯತೆ ಮಾಟ ಶೂನ್ಯ. ಈ ತಾಯಿ ಜಾಗದಲ್ಲಿ ಬಂದು ನಮ್ಗೆ ಮಾಟ ಶೂನ್ಯ ಕಿಡುಕಾಗಿದೆ ಅಮ್ಮ, ನಮ್ಗೆಲ್ಲೋದ್ರು ನಮ್ಗೆ ಊಟನ ಆಗ್ತಾ ಇಲ್ಲ, ನಮಗೆ ತುಂಬ ಮನೇಲಿ ಸಮಸ್ಯೆಗಳು ಎದುರಾಗ್ತವೆ ಅನ್ನೋರು ಬಂದು ಈ ತಾಯಿ ಸ್ಥಳದ ಒಂದು ಪ್ರಶ್ನೆ ಬಲಭಾಗ ಎಡಭಾಗ ಪ್ರಶ್ನೆ ಕೊಡ್ತಾಳಮ್ಮ, ಹೂ ಪ್ರಸಾದವನ್ನು ಕೊಡ್ತಾಳೆ. ಈ ಹೂ ಪ್ರಸಾದವನ್ನು ಕೊಟ್ಟು ಅವ್ರಿಗೆ ಇರ್ತಕ್ಕಂಥ ಇಷ್ಟಾರ್ಥಗಳನ್ನ ಈಡೇರಿದ ಮೇಲೆ ಬಂದು ಹರಕೆಯನ್ನು ತೀರ್ಸ್ತಕ್ಕಂಥದ್ದು. ಹರಕೆ ತೀರ್ಸಲ್ಲ ಅಂದರೆ ಬಿಡಲ್ಲ, ಕನ್ಸ್ಕೋ ಕಾಡೋದು, ಮನೇಲಿ ಓಡಾಡ್ದಂಗೆ ಆಗೋದು, ಈ ಥರ ಎಲ್ಲ ಸೂಚನೆ ಕೊಡ್ತಾಳೆ. ಅವ್ರು ಏನು ಸಮಸ್ಯೆ ಅಂತ ಹೇಳ್ಕೊಂಡ ಮೇಲೆ ಅವ್ರ ಪರಿಹಾರ ಆದಮೇಲೆ ಆದಷ್ಟು ಬೇಗ ಬಂದು ನಾವು ಅಮ್ಮನ ಕೆಲಸ ಕಷ್ಟಗಳು ಏನು ಕಷ್ಟ ಅಂತ ಹೊತ್ಕೊಂಡು ಹೋಗಿರ್ತಾರಲ್ಲ, ಆ ಸಮಸ್ಯೆ ಪರಿಹಾರ ಆದಮೇಲೆ ಬಂದು ಇಲ್ಲಿ ಹರಕೆಯನ್ನು ತೀರಿಸ್ಬೇಕು ಮೊದಲು ಆದ್ಯತೆ. ಇಲ್ಲ ಅಂದರೆ ಕನ್ಸ್ಕೋ ಕಾಡೋದು ಎಲ್ಲ ಮಾಡ್ತಾಳೆ. ತುಂಬ ಪವರ್ಫುಲ್ ದೇವಿ ಅಂತಲೇ ಹೇಳ್ಬೋದು ಸರ್ ಇಲ್ಲಿ.
ಆಮೇಲೆ ಇನ್ನೊಂದು ವಿಚಾರ ಏನಂದರೆ, ಈ ತಾಯಿ ಸನ್ನಿಧಾನದಲ್ಲಿ ನಾವು ಮರೆ ಉತ್ಸವ ಅಂತ ಮಾಡ್ತೀವಿ. ಯಾವುದೇ ಒಂದು ಸಮಸ್ಯೆಗಳಿದ್ರು ಇಲ್ಲಿ ಬಂದು 9 ವಾರ ಆಗಲಿ 5 ವಾರ ಆಗಲಿ ತುಪ್ಪದ ಆರತಿ, ಮನೆ ಕಡೆ ಮಾಟ ಶೂನ್ಯ ಕಿಟಕಿದ್ರೆ ಬೂದುಗುಂಬಳಕಾಯಲ್ಲಿ ಆರತಿಯನ್ನು ಮಾಡಿ, ಇಲ್ಲಿ ಆರತಿಯನ್ನು ಮಾಡಿ ಹೋದ್ರೆ ಸ್ವಲ್ಪ ದಿವಸದಲ್ಲಿ ಅವರಿಗೆ ಗುಣಮುಖ ಕಾಣ್ತದೆ. ಏನೇ ಸಮಸ್ಯೆ ಇದ್ರೂ ಪರಿಹಾರ ಆಗ್ತದೆ. ಸಂತಾನ ಫಲ ವಿಚಾರದಲ್ಲಿ ಆದ್ಯತೆ ಜಾಸ್ತಿ. 9 ವಾರ ತುಪ್ಪದ ಆರತಿ ತಪ್ಪಂಗೆ ಆರತಿಯನ್ನ ಮಾಡಿ ಇಲ್ಲಿ ನಡ್ಕೊಳ್ಳೋದೇ ಆದ್ರೆ ಆ ತಾಯಿ ಸಂತಾನ ಫಲ ವಿಚಾರದಲ್ಲಿ ಆದಷ್ಟು ಬೇಗ ಅನುಗ್ರಹ ಕೊಡ್ತಾಳೆ. ಆಮೇಲೆ ಸಾಲಿಗೆ ಕೆಂಪಮ್ಮ ಅಂತ ಹೇಳಿದ್ರೆ ಸಂತಾನ ಫಲ ಕೊಡೋದ್ರಲ್ಲಿ ಅಮ್ಮ ಶಕ್ತಿ ದೇವತೆಯನ್ನು ಹೇಳ್ಬೋದು. ಕೆಂಪಮ್ಮ ಅಂದ್ರೆ ಸಂತಾನ ಫಲ ತಾಯಿ ಅಂತ ನಮ್ಮ ಹಿರಿಕರಲ್ಲಿ ಹೇಳ್ತಾರೆ. ಯಾವ ಈಗ ಕೊರಟಗೆರೆ ಕ್ಷೇತ್ರದಲ್ಲೂ ಅಷ್ಟೇ ಸಂತಾನ ಜಾಸ್ತಿ ಅಮ್ಮನವರ ಆದ್ಯತೆ, ಮಕ್ಕಳಿಲ್ದವ್ರಿಗೆ ಮಕ್ಕಳು ಕೊಡೋವಂಥದ್ದು, ಮಾಟ ಶೂನ್ಯ ಕಿಡಕಾಗಿದ್ರೆ ಮಾಟ ಶೂನ್ಯ ಕೀಳುವಂಥದ್ದು, ಇಲ್ಲೇನೇ ಇದ್ರೂ ಸಮಸ್ಯೆ ಆರೋಗ್ಯ ಸಮಸ್ಯೆದಲ್ಲಿ ಜಾಸ್ತಿ ಗುಣಮುಖ ಮಾಡೋದು. ಅಮ್ಮನವರ ಕೆಂಪಮ್ಮನವರ ಅನುಗ್ರಹದಲ್ಲಿ ಅವ್ರಿಗೆ ಅನುಗ್ರಹ ಆದರೆ ಅವ್ರ ಮನೆಗೆ ಯಾವರೇ ಸರ್ ಏನೇ ಮಾಟ ಶೂನ್ಯ ಮಾಡಿಸಿರ್ಲಿ, ಯಾವುದೇ ಕಿಡಕ ಇರಲಿ, ಏನು ತಾಕಲ್ಲ. ಅವಳು ಬಂದು ನಾನು ಇದ್ದೀನಿ, ನಾನು ಅನುಗ್ರಹ ಐತೆ, ಓ ಕುಟುಂಬ ನನ್ನ ತಲೆ ಕಾಯ್ತೀನಿ ಅಂತ ಒಂದು ವಾಕ್ಯ ಕೊಟ್ಲು ಅಂದ್ರೆ ಅವ್ರು ಎಷ್ಟು ಎಂಥ ವಾಮಾಚಾರ ಮಾಡಲಿ, ಇವಳು ಮುಂದೆ ಅಮ್ಮನ ತಾಯಿ ಮುಂದೆ ಏನು ನಡೆಯಲ್ಲ. ಅಷ್ಟು ಪವರ್ಫುಲ್ ದೇವಿ ಅಂತ ಹೇಳ್ಬೋದು.
ವೀಕ್ಷಕರೇ, ಈ ಕ್ಷೇತ್ರದಲ್ಲಿ ನೆಲೆಸಿರುವ ಜಾಜೂರಮ್ಮನವರ ಬಗ್ಗೆ ನಿಮಗೆ ತಿಳಿಸಲೇಬೇಕು. ಬರುವ ಭಕ್ತರ ಸರ್ವ ರೋಗಗಳನ್ನು ಈ ಜಾಜೂರಮ್ಮ ದೇವಿಯು ನಿವಾರಣೆ ಮಾಡುತ್ತಾ ಬಂದಿದ್ದಾಳೆ. ಈ ಜಾಜೂರಮ್ಮ ದೇವಿಯ ಮುಂದೆ ನಿಂತು ಒಂದು ತಡೆ ಒಡಿಸಿಕೊಂಡರೆ ಸಾಕು, ನಿಮಗೆ ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ, ಕಣ್ಣು ದೃಷ್ಟಿ ನಿಮ್ಮ ಮೇಲೆ ಇದ್ದರೆ ಎಲ್ಲವೂ ಕ್ಷಣ ಮಾತ್ರದಲ್ಲಿ ನಿವಾರಣೆಯಾಗುತ್ತದೆ.
ಈ ಜಾಜೂರಮ್ಮ ದೇವಿಯ ಮಹಿಮೆ ಹೇಳೋದಾದರೆ, ಈ ಕೆಲವು ಕಡೆಲ್ಲ ಬರೀ ಕೆಂಪಮ್ಮ ಕ್ಷೇತ್ರ ತಾಯಿ ಅಂತ ಒಬ್ಬರೇ ಇರ್ತಾರೆ. ಇಲ್ಲಿ ವಿಶೇಷತೆ ಏನು ಅಂದರೆ, ಅಕ್ಕನ್ ಬಿಟ್ಟು ತಂಗಿ ಇರಲ್ಲ, ತಂಗಿ ಬಿಟ್ಟು ಅಕ್ಕನ ಇರಲ್ಲ. ಇಲ್ಲಿ ಜಾಜೂರಮ್ಮ ಯಾವ ರೀತಿ ನೆಲೆಸಿದ್ರು ಅಂದರೆ, ನಾವು ಈ ದೇವಸ್ಥಾನ ಸ್ಥಾಪನೆ ಮಾಡಬೇಕಾದ್ರೆ ಕೆಂಪಮ್ಮ ಒಬ್ಬರನ್ನೇ ನಾವು ಸ್ಥಾಪನೆ ಮಾಡೋಕ್ಕಾಗಿದ್ದು. ಆ ಸ್ಥಾಪನೆ ಮಾಡಿ ಒಂದು ವಾರ ಜೀರ್ಣೋದ್ಧಾರಕ್ಕೆ ಟೈಮ್ ಇತ್ತು. ನಮ್ಮ ಏನು ಪ್ರಧಾನ ಅರ್ಚಕರಾಗಿ ನಮಗೆ ಸ್ಥಾಪನೆ ಮಾಡಿದ್ರಲ್ಲ, ಅವ್ರ ಮನೆಗೆ ಹೋಗಿ ಕನ್ಸಲ್ಲಿ ಕಾಡ್ತಕ್ಕೆ ಸ್ಟಾರ್ಟ್ ಮಾಡ್ತು. ಇದು ನಮಗೆ ನಾವು ಆವಾಗಲೇ ಹೇಳಿದೆ ನಿಮಗೆ, ನಮಗೆ ಮೂಲ ಸ್ಥಳದಿಂದ ಬಂದಿರೋದು ಕೊರಟಗೆರೆಯಿಂದ ಇಲ್ಲಿ ಬಂದಿರೋದು ಅಂತ. ಆ ಕೊರಟಗೆರೆಯಲ್ಲೂ ಈ ಅಮ್ಮನವರಿಗೆ ಸ್ಥಾನ ಕೊಟ್ಟಿಲ್ಲ, ಉತ್ಸವ ಮೂರ್ತಿ ಇಲ್ಲಿ ಅಷ್ಟೇ ಇರೋದು ಅಮ್ಮ. ಆಮೇಲೆ ನಮ್ಮ ಸ್ಥಾಪನೆ ಮಾಡಿದ್ರಲ್ಲ ಆಚಾರ್ಯರ ತಕ್ಕ ಹೋಗಿ ಅಮ್ಮ ಕನ್ಸಲ್ಲಿ ಕಾಡ್ತಕ್ಕೆ ಸ್ಟಾರ್ಟ್ ಮಾಡ್ತಾರೆ, ನನಗೆ ಕೊರಟಗೆರೆಯಲ್ಲೂ ಸ್ಥಾನ ಕೊಟ್ಟಿಲ್ಲ, ನನ್ನ ಅಕ್ಕನ ಸ್ಥಾನದಲ್ಲಿ ನನ್ನ ಅಕ್ಕ ಅಧಿಪತಿ, ನನ್ನ ಅಕ್ಕ ಹೇಳ್ದಂಗೆ ಕಷ್ಟಗಳು ಹೊಡೆಯೋದು ನಾನು, ಏನೇ ವಿಚಾರ ಮಾಟ ಸುನಿಯರು ಕೇಳೋದು ನಾನು, ನನಗಿಲ್ಲಿ ನನ್ನ ಸ್ಥಳವಾಗಿ ನನಗೆ ನಂದು ಅಂತ ಜಾಗ ಕೊಡ್ರಿ.
ಅಂತ ಪ್ರಶ್ನೆ ಆಗಿದಾಗ ಆವಾಗ ನಮ್ಮ ಐನೂರು ಹೇಳ್ತಾರೆ, ಯಾಕಮ್ಮ ನೀನು ಉತ್ಸವ ಮಾಡ್ತೀರ ಅಲ್ಲೇ ಇರು, ನಿನಗೆ ಅಲ್ಲೇ ಜಾಗ ಕೊಟ್ಟಿದ್ದೆ, ಅದು ನನ್ನ ಅಕ್ಕನ ಜಾಗ, ನಂದು ಅಂತ ಬೇಡವಾ ಅಂತೇಳಿ ನನಗೆ ಆದಂಥ ಸ್ಥಾನಮಾನ ಕೊಡ್ರಿ ಅಂತ ಹೇಳಿದಾಗ ಇಲ್ಲಿ ಬರೀ 3 ದಿವಸದಲ್ಲಿ ಬಂದು ಅಮ್ಮನವ್ರು ಇಲ್ಲಿ ಒಂದು ಕುರು ಕೊಡ್ತಾರೆ. ಕುರು ಕೊಟ್ಟಂಥ ಜಾಗದಲ್ಲಿ ಉತ್ತರಾಭಿಮುಖವಾಗಿ ತಾಯಿ ಜಗನ್ಮಾತೆ ಕೆಂಪಮ್ಮ ತಾಯಿ ನೆಲೆಸ್ತಾರೆ, ದಕ್ಷಿಣಾಭಿಮುಖವಾಗಿ ತಾಯಿ ಅಮ್ಮನವ್ರು ಜಾಜೂರಮ್ಮ ನೆಲೆಸ್ತಾರೆ, ಪೂರ್ವಾಭಿಮುಖವಾಗಿ ಕ್ಷೇತ್ರ ಪಾಲಕನಾಗಿರತಕ್ಕಂಥ ಸ್ವಾಮಿ ಮುನೇಶ್ವರ ನೆಲೆಸ್ತಾರೆ. ಇಲ್ಲಿ ತ್ರಿಶಕ್ತಿ ಶಕ್ತಿ ಪೀಠಗಳು ಅಂತ ಹೇಳ್ಬೋದು. ನಿಮಗೆ ನೋಡ್ತಾ ಇರ್ಬೋದು, ಮುನೇಶ್ವರ, kempamma devi, ಜಾಜೂರಮ್ಮ ದೇವಿ, 3 ಶಕ್ತಿಗಳು ಒಂದೇ ಕಡೆ ನೆಲೆಸಿದ್ದಾವೆ. ಈ ತಾಯಿ ಸ್ಥಳದಲ್ಲಿ ಏನೇ ಇದ್ರೂ ಕೈಕಾಲು ಬಾಧೆಗಳು ತಡೆಯನ್ನು ಹೊಡಿತೀವಿ, 3 ತಡೆಯನ್ನು ಹೊಡಿತೀವಿ. 3 ತಡೆ ಯಾವ ರೀತಿಯಲ್ಲಿ ಅಂದರೆ, ಒಂದು ಚೌಡಿ ಕಟ್ಟು, ಒಂದು ಜಲಕಟ್ಟು, ಒಂದು ಅಗ್ನಿ ಕಟ್ಟು. ಚೌಡಿ ಸಂಬಂಧಪಟ್ಟಂಗೆ ಮಂತ್ರೋಪಚಾರ ಮಾಡಿ ಒಂದು ಕಟ್ಟನ್ನು ಹೊಡಿತೀವಿ. ಒಂದು ಕಟ್ಟೊಳಗೆ ಎಷ್ಟೋ ಗುಣಮುಖ ಕಾಣ್ತದೆ. ಕೈಕಾಲು ಬಾಧೆಗಳು, ಕೆಲವ್ರಿಗೂ ನಾವು ಗಾಡಿಗಳು ತಗೊಂಡಿದ್ದೀವಿ, ಬಿಸ್ನೆಸ್ ಆಗ್ತಿಲ್ಲ, ಯಾಕೋ ಮಕ್ಸೂತಾಗ್ಬಿಟ್ಟದೆ ಅನ್ನೋರು ಈ ಸ್ಥಳಕ್ಕೆ ಬಂದು ಒಂದು ತಡೆಯನ್ನು ಹೊಡ್ಸ್ಕೊಂಡು ಹೋದರೆ ಅವ್ರಿಗೆ ಹೋಗಿ ಸ್ವಲ್ಪ ದಿವಸದಲ್ಲೇ ಗುಣ ಆಗ್ತದೆ. ಆಮೇಲೆ ಚೌಡಿ ಕಟ್ಟು, ಅಗ್ನಿ ಕಟ್ಟು, ಜಲಕಟ್ಟು ಒಂದು 3 ವಿಭಾಗದಲ್ಲಿ ಹೊಡಿತೀವಿ. 3 ಹಂತಕ್ಕೂ ಒಂದೊಂದು ಮಂತ್ರವನ್ನು ಉಚ್ಚಾರಣೆ ಮಾಡಿ ನಾವು ತಡೆಯನ್ನು ಹೊಡ್ತಕ್ಕಂಥದ್ದು ಇಲ್ಲಿ ವಿಶೇಷತೆ. ಈ ತಾಯಿ ಸ್ಥಳದಲ್ಲಿ ತಡೆಯನ್ನು ಒಡ್ಸ್ಕೊಂಡು ಹೋಗಿ ಕೆಲವೊಂದು ದಾಟ್ಗಳಾಗಿರೋ ದಾಟನ್ನು ತೆಗಿತೀವಿ. ಇಲ್ಲಿ ಒಡ್ಸ್ಕೊಂಡು ಹೋಗೋದ್ರಿಂದ ಏನಿದ್ರು ಪರಿಹಾರ ಆಗುತ್ತದೆ.
ನರಸೀಪುರದ ಶ್ರೀ kempamma devi, ಶ್ರೀ ಜಾಜೂರಮ್ಮ ದೇವಿಯ ಕ್ಷೇತ್ರ ಪಾಲಕ ಶ್ರೀ ಮುನೇಶ್ವರ ಸ್ವಾಮಿಯ ಬಗ್ಗೆ ನಿಮಗೆ ತಿಳಿಸಲೇಬೇಕು. ವೀಕ್ಷಕರೇ, ಕುಜದೋಷ, ರಾಹುಕೇತುಗಳ ಕಾಟ ಇದ್ದವರು ಈ ದೇವಸ್ಥಾನಕ್ಕೆ ಬಂದು ಶ್ರೀ ಮುನೇಶ್ವರ ಸ್ವಾಮಿಯನ್ನು ಪೂಜೆ ಮಾಡಿ ಬೇಡಿಕೊಳ್ಳುವುದರಿಂದ ನಿಮ್ಮ ಕಷ್ಟಗಳು ನಿವಾರಣೆ ಆಗುತ್ತವೆ.
ಸರ್, ಇದು ಮುನೇಶ್ವರ ಸ್ವಾಮಿಯ ಚರಿತ್ರೆ ಹೇಳೋದಾದರೆ, ಇದು ನಮ್ಮ ಅಣ್ಣ ತಮ್ಮನ ಪೂರ್ವಜರ ದೇವರಿದು. ಇದು ಜಮೀನಿನಲ್ಲಿ ಹುತ್ತದ ರೂಪದಲ್ಲಿ ನೆಲೆಸಿರತಕ್ಕಂಥ ಸ್ವಾಮಿ ಮುನೇಶ್ವರ. ಇದರಿಂದ ಈಗ ನೀವು ನೋಡ್ತಾ ಇದ್ದೀರಾ, ಇದೆಲ್ಲ ಬಾರ್ಡರ್ ಕಟ್ ಮಾಡಿದ್ದೀವಿ. ಇದ್ರ ಕೆಳಗಡೆ ಇರ್ತಕ್ಕಂಥದ್ದು ಏನೋ ಒಂದು 9 ಅಡಿ 10 ಅಡಿ ಹುತ್ತ ನೆಲೆಸಿರತಕ್ಕಂಥದ್ದು ಇದು ಹುತ್ತ. ಈ ದೇವಸ್ಥಾನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾವು ಶ್ರೀ ಆದಿಶಕ್ತಿ kempamma devi ಮಾತ್ರ ವಿಗ್ರಹ ಮಾಡಿಸಿರ್ತೀವಿ. ಆವಾಗ ನಮ್ಮ ಏನು ಸ್ಥಾಪನಾ ಆಚಾರಗಳು ಇರ್ತಾರಲ್ಲ ಅವ್ರಿಗೆ ಕನ್ಸಲ್ಲಿ ಹೋಗಿ ತೋರಿಸಿ, ಈ ಸ್ವಾಮಿ ನನಗೂ ವಿಗ್ರಹ ಬೇಕು, ನನಗೂ ಈ ಸ್ಥಳದಲ್ಲಿ ವಿಗ್ರಹ ಸ್ಥಾಪನೆ ಮಾಡಿ, ಮುಂದಿನ ದಿನಗಳಲ್ಲಿ ನಾನು ಒಂದು ಕ್ಷೇತ್ರ ಪಾಲಕನಾಗಿ ಬರುವಂಥ ಭಕ್ತಾದಿಗಳಿಗೆ ಏನೇ ಸಮಸ್ಯೆಗಳಿದ್ರು, ಸಂತಾನ ಫಲ ವಿಚಾರ ಇರ್ಬೋದು, ಮಾಟ ಶೂನ್ಯದ ವಿಚಾರ ಇರ್ಬೋದು, ನಾನಾ ಅನಾರೋಗ್ಯ ಸಮಸ್ಯೆ ಇರ್ಬೋದು, ಮನೆ ಕಡೆ ವಿಚಾರ, ಜಮೀನು ವಿಚಾರ, ಏನೇ ಕಷ್ಟಗಳಿದ್ರು ನಾನು ಸಹ ನನ್ನ ತಂಗಿ ಇದೊಂದು ದೊಡ್ಡ ಕ್ಷೇತ್ರ ಮಾಡ್ಕೊಂಡು ಇಬ್ಬರು ಅಪ್ಪಣೆ ಮೇರೆಗೆ ಇದೊಂದು ಬರುವಂಥ ಭಕ್ತಾದಿಗಳಿಗೆ ಏನೇ ಕಷ್ಟಗಳಿದ್ರು ಪರಿಹಾರ ಮಾಡ್ಕೊಂಡು ನಾವು ನಡ್ಸ್ಕೊಂಡು ಹೋಗ್ತೀವಿ. ನನಗೂ ವಿಗ್ರಹ ರೂಪದಲ್ಲಿ ಒಂದು ವಿಗ್ರಹ ಮಾಡಿಸಿ ಅಂತೇಳಿ ಈ ಸ್ವಾಮಿ ನಮಗೆ ಏನು ದೇವ್ರ ಸ್ಥಾಪನೆ ಮಾಡೋರಲ್ಲ ಆಚಾರ್ಯರು, ಅವ್ರ ಸ್ವಪ್ನಕ್ಕೆ ಹೋಗಿ ಕಾಣ್ತದೆ. ಇದು ಕಾಡ್ತಕ್ಕಂಥ ಸಂದರ್ಭದಲ್ಲಿ ಪ್ರಶ್ನೆ ವಿಚಾರ ಪ್ರಶ್ನೆ ಹಾಕಿ ಇದನ್ನೆಲ್ಲ ಮಾಡಿದಾಗ ವಿಗ್ರಹನ ಸ್ಥಾಪನೆ ಮಾಡ್ತೀವಿ ನಾವು. ಅವತ್ತಿನ ಈಚೆಗೆ ವಿಗ್ರಹ ಮಾಡಿಸಿದ ಮೇಲೆ ಇದ್ರಲ್ಲಿ ತುಂಬ ಪವಾಡ ನಡೆದದೆ. ಇವತ್ತಿನ ದಿವಸ ಇದು ವಿಗ್ರಹ ಮಾಡಬೇಕಾದ್ರೂ ಅಷ್ಟೇ, ತಮಿಳ್ನಾಡಿಂದ ಒಂದು ವಿಗ್ರಹ ಕೆತ್ತನೆ ಮಾಡಬೇಕಾದ್ರೆ 3 ದಿವಸ ಸರ್ಪ ಇಲ್ಲೇ ನೀವು ನೋಡ್ತಿರಕ್ಕಂಥ ಬಲಿಕಲ್ ಹತ್ರ 3 ದಿವಸ ಇಲ್ಲೇ ತೆಕ್ಕೆ ಮಲಗಿತ್ತು. ಈ ಸ್ವಾಮಿದು ಒಂದು ಹೇಳ್ಬೇಕು ಅಂದ್ರೆ ತುಂಬ ಶಕ್ತಿ ಪವಾಡ ದೇವತ. ಇಲ್ಲೇನು ನೋಡ್ರಿ, ಈಗ 10 ಅಡಿ ನೀವು ನೋಡ್ತಾ ಇದ್ದೀರ, ಇದೆಲ್ಲ ಪೂರ್ತಿ 10 ಅಡಿ ಉತ್ತಾನೆ ಸರ್. ಇದು ಉತ್ತದ ರೂಪದಲ್ಲಿ ಸ್ವಾಮಿಯನ್ನ ನಾವು ಸ್ಥಾಪನೆ ಮಾಡಿರ್ತಕ್ಕಂಥದ್ದು.
ಮುನೇಶ್ವರ ಸ್ವಾಮಿಯ ಮೊರೆ ನೀರನ್ನು ಮೈಮೇಲೆ ಹಾಕಿಸಿಕೊಳ್ಳುವುದರಿಂದ ಚರ್ಮರೋಗ ಸಮಸ್ಯೆ ನಿವಾರಣೆಯಾಗುತ್ತದೆ. ಮಂಡಿ ನೋವು, ಸೊಂಟ ನೋವು, ತಲೆನೋವು, ದೇಹದಲ್ಲಿ ಯಾವುದೇ ರೀತಿಯ ನೋವುಗಳಿದ್ದರೂ, ದೇಹದಲ್ಲಿ ಏನೇ ಕಾಯಿಲೆ ಇದ್ದರೂ ನಿವಾರಣೆ ಆಗುತ್ತದೆ.
ತುಂಬ ಪವರ್ಫುಲ್ ಮುನೇಶ್ವರ. ಏನೇ ಸಮಸ್ಯೆಗಳಿದ್ರು ಇಲ್ಲಿ ಬಂದು ಈ ಸ್ವಾಮಿನ ಒಂದು ಹಣ ಕಟ್ಟಿ ನಡ್ಕೊಳ್ತಾ ಇದ್ರೆ, ಆಮೇಲೆ ಸ್ವಾಮಿನ ಅಭಿಷೇಕ ಮಾಡ್ತಕ್ಕಂಥ ನೀರಲ್ಲಿ ಮರೆ ಉತ್ಸವ ಅಂತ ಮಾಡ್ತೀವಿ. ಈ ಮರೆ ಉತ್ಸವ ಎಲ್ಲ ಮಾಡೋದ್ರಿಂದನೂ ಸ್ವಾಮಿ ಇಲ್ಲಿ ಆಮೇಲೆ ಮನುಷ್ಯರಿಗೆ ಕೆಲವೊಂದು ಚರ್ಮ ರೋಗ ಇರ್ತದೆ, ನಾಗದೋಷಗಳು ಇರ್ತವೆ, ನಾನಾ ರೀತಿಯ ಸಮಸ್ಯೆಗಳು ಇರ್ತವೆ. ಈ ಮುನೇಶ್ವರ ಸ್ವಾಮಿಯ ಅಭಿಷೇಕ ಮಾಡಿ ಅಭಿಷೇಕ ನೀರಿನಲ್ಲಿ ಪ್ರೋತ್ಸಾಹ ಮಾಡಿ ಒಂದು ಮರೆ ಉತ್ಸವ ಮಾಡೋದ್ರಿಂದ ನಾನಾ ರೀತಿಯ ಸಮಸ್ಯೆಗಳು, ಮೈಯಲ್ಲಿ ಚರ್ಮಗಳು ಕಾಯಿಲೆಗಳು ಇರ್ತವೆ, ಸ್ಕಿನ್ ಸಮಸ್ಯೆಗಳು ಅದೆಲ್ಲ ಬಂದು ಈ ಸ್ವಾಮಿಯನ್ನು ಪೂಜೆ ಮಾಡಿ ಒಂದು ಮರೆ ಉತ್ಸವ ಹಾಕೋದ್ರಿಂದ 100ಕ್ಕೆ 110% ಇಲ್ಲಿ ಗುಣಮುಖ ಕಂಡಿರೋರು ಅವರೇ. ಇದು ನಮಗೆ ಈ ಸ್ವಾಮಿದು ಮೂಲ ಚರಿತ್ರೆ ನಮ್ಮ ಅಣ್ತಮ್ಮ ಅನ್ನೋದು ದೇವರಿದು, ಇದು ಮೂಲ ಇರ್ತಕ್ಕಂಥದ್ದು ದೇವರಿದು. ಆಮೇಲೆ ತದನಂತರ ಅಮ್ಮನವರು ಬಂದಿರೋದು. ಇಲ್ಲಿ ನಮ್ಮಲ್ಲಿ ನಮ್ಮ ಕುಟುಂಬದಲ್ಲೇ ಸ್ವಲ್ಪ ಸಮಸ್ಯೆಗಳು ಉದ್ಭವ ಆಗ್ಬಿಡ್ತದೆ. ಮುಂದೆ ಈ ಮೂಲ ಜಮೀನಲ್ಲಿ ಇದು ಒಂದು ಉತ್ತರ ರೂಪದಲ್ಲಿ ನೆಲೆಸಿದಾಗ ನಮ್ಮ ಕುಟುಂಬದಲ್ಲೇ ಸಮಸ್ಯೆ ಉದ್ಭವ ಆದಾಗ ಇಲ್ಲಿ ಸುಮ್ಮನೆ ಏನೋ ಉತ್ತ ಬೆಳ್ಕೊಂಡದೆ ಬಿಡು, ಮಾಮೂಲಿ ಉತ್ತ ಅಂತ ಸುಮ್ಮನೆ ಆಗ್ಬಿಡ್ತಾರೆ. ಅವತ್ತಿನ ದಿವಸ ನಮ್ಮ ಏನು ಮುತ್ತಾತರು ಇರ್ತಾರಲ್ಲ, ಅವ್ರಿಗೆ ಸ್ವಪ್ನದಲ್ಲಿ ಬಂದು ಹೇಳ್ತದೆ, ನಾನು ಇಲ್ಲಿ ಜಡೆ ಮುನೇಶ್ವರ ನೆಲೆಸ್ತಾ ಇದ್ದೀನಿ, ನನಗೆ ಮುಂದೆ ನೀವು ಚಿಕ್ಕದಾಗಿ ಆಡಂಬರ ಬೇಡ, ನನಗೆ ಚಿಕ್ಕ ಒಂದು ಕಲ್ಲು ಚಪಡಿ ಆಗ್ಬಿಟ್ಟು ನನಗೊಂದು ಪೂಜೆ ಪುನಸ್ಕಾರ ಮಾಡ್ಕೊಂಡು ನನಗೆ ಹೋಗ್ರಿ, ಮುಂದೆ ಒಳ್ಳೇದಾಗ್ತದೆ ಅಂತ ಒಂದು ಊಟದಾದಾಗ ಮುಂದೆ ನಮ್ಮ ಪೂರ್ವಜರು ಚಿಕ್ಕದಾಗಿ ಮಂಟಪ ಮಾಡಿ ಪೂಜೆ ಪುನಸ್ಕಾರ ಮಾಡ್ತಿರ್ತಾರೆ ಉತ್ತದ ರೂಪದಲ್ಲಿ.
ಇದರಡೆ ಏನು ಉದು ರೂಪದಲ್ಲಿ ಇದೀವಲ್ಲ, ಒಂದು ದಿನ ಬೆಳ್ಳಿ ಕಣ್ಣು ಬೆಳ್ಳಿ ಮುಖಡೆಲ್ಲ ಪೂಜೆ ಪುನಸ್ಕಾರ ಮಾಡಿ ಇಟ್ಟೋದ್ರೆ ನೈಟ್ ಬೆಳಿಗ್ಗೆ ಮುಚ್ಕೊಂಬಿಟ್ಟಿತ್ತು, ಇಷ್ಟೇ ಎಷ್ಟು ಕಾಣ್ತಿತ್ತು, ಸ್ವಲ್ಪ ಮುಖ ಮಾತ್ರ ಕಾಣೋದು, ಎಲ್ಲ ಉತ್ತ ಕವರ್ ಆಗ್ಬಿಟ್ಟಿತ್ತು. ಅಷ್ಟು ಪವರ್ಫುಲ್ಲು ಮುನೇಶ್ವರ ಅಂತ ಹೇಳ್ಬೋದು. ಅವತ್ತಿಂದ ಆಚೆಗೆ ಚೆನ್ನಾಗಿ ನಡ್ಕೊಂಬತ್ತೇನೆ ಇದೆ. ನಾವು ವರ್ಷಕ್ಕೊಂದ್ಸತಿ ಇದಕ್ಕೆ ಏನು ಬಲಿ ಕೊಟ್ಕೊಂಡು ಪೂಜೆ ಪುನಸ್ಕಾರ ಮಾಡ್ಕೊಂಡು ಈ ಸ್ವಾಮಿ ಹೆಸರಲ್ಲಿ 16 ಜನಕ್ಕೆ ಅನ್ನದಾಸೋಹ ಮಾಡ್ತಾ ಇದ್ದೀವಿ. ಆಮೇಲೆ ಬರುವಂಥ ಭಕ್ತಾದಿಗಳು ಇರ್ತಕ್ಕಂಥವ್ರು ಇಲ್ಲಿ ಬಂದು ಸ್ವಾಮಿಗೆ ಹರಕೆ ಕಟ್ಕೊಂಡು ಅವ್ರು ಒಳ್ಳೇದಾದ್ಮೇಲೆ ಇಲ್ಲೂ ಸಹ ನೀವು ನೋಡ್ತಾ ಇದ್ದೀರಿ, ಈಗ ವೀಕ್ಷಣೆ ಮಾಡ್ತಾ ಇದ್ದೀರಾ, ಸುಮಾರು ಜನ ಭಕ್ತಾದಿಗಳು ಅನ್ನದಾಸೋಹ ಮಾಡ್ತಾವ್ರೆ. ತುಂಬ ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು. ಸರ್, ಈಗ ನೋಡ್ತಾ ಇದ್ದೀರಾ, ಈಗ ನೀವು ಆಲ್ರೆಡಿ ಈಗ ಪೂಜೆ ಮಾಡ್ತಾ ಇದ್ದೀರಿ. ಈಗ ಅವರು ಇಲ್ಲಿ ಸ್ವಾಮಿದು ಜಮೀನು ವಿಚಾರದ ಸಮಸ್ಯೆ ಇತ್ತು. ಅಮ್ಮಂತ ಒಂದು ಅಪ್ಪಣೆ ತಗೊಂಡು ಇಲ್ಲಿ ಬಂದು ಕೇಳ್ಕೊಂಡಾಗ ಇದು ಪೂರ್ತಿ ನಾನು ಪರಿಹಾರ ಮಾಡ್ಕೊಡ್ತೀನಿ, 3 ತಿಂಗಳೊಳಗೆ ನಿನ್ನ ಜಮೀನು ಇರ್ತಕ್ಕಂಥ ಸಮಸ್ಯೆ ನಾನು ಪರಿಹಾರ ಮಾಡ್ಕೊಡ್ತೀನಿ, ನನಗೆ ಸ್ಥಳದಲ್ಲಿ 16 ಜನಕ್ಕೆ ಅನ್ನದಾಸೋಹ ಮಾಡಿ ನೀನು ಎಡ್ಕಳೆ ಮಗಳೇ ಅಂತ ಒಂದು ವಾಗ್ದಾನ ಕೊಡ್ತು ಸ್ವಾಮಿ. ಬಲಗಡೆ ಅಪ್ಪಣೆ ಕೊಡ್ತು. ಅಪ್ಪಣೆ ಕೊಟ್ಟು 3 ತಿಂಗಳಿಗೆ ಜಮೀನು ವಿಚಾರದಲ್ಲಿ ಎಲ್ಲ ಕ್ಲಿಯರ್ ಆಗ್ತಾ ಅವ್ರಿಗೆ. ಕ್ಲಿಯರ್ ಆದ್ಮೇಲೆ ನೀವು ನೋಡ್ತಾ ಇದ್ದೀರಿ, ಈಗ ಬಲಿ ಕೊಟ್ಟು 16 ಜನಕ್ಕೆ ಅನ್ನದಾಸೋಹ ಮಾಡ್ತಾರೆ. ಆಮೇಲೆ ಯಾವುದೇ ಕೋರ್ಟ್ ಕಚೇರಿ ವಿಚಾರ ಇರ್ಬೋದು, ಮನೆ ಕಡೆ ಏನೇ ಸಮಸ್ಯೆ ಇದ್ರೂ ಸ್ವಾಮಿನ ಇಲ್ಲಿ ಬಂದು ಕೇಳ್ಕೊಂಡು ಹೋಗಿ ನಡ್ಕೊಳ್ಳೋದ್ರಿಂದ ತುಂಬ ಈ ಮುನೇಶ್ವರ ಅಂದರೆ ಶಿವನ ಸ್ವರೂಪ ಅಂತ ಹೇಳ್ತೀವಿ. ಇದ್ರ ಪೂರ್ತಿ ಡೀಟೇಲ್ಸು ಶಿವನ ಸ್ವರೂಪ. ಏನೇ ಸಮಸ್ಯೆಗಳಿದ್ರೂ ನಿಭಾಯಿಸೋದ್ರಲ್ಲಿ ಸ್ವಾಮಿ ತುಂಬ ಪವಾಡ ದೇವತೆ, ಅಷ್ಟು ಪವರ್ಫುಲ್ ದೇವರು ಅಂತಲೇ ಹೇಳ್ಬೋದು ಮುನೇಶ್ವರನ ಹತ್ರ. ಆಮೇಲೆ ಗಾಳಿ ಸೋಕುಗಳು ಇರ್ತಕ್ಕಂಥದ್ದು, ಆಮೇಲೆ ಏನೇ ಸಮಸ್ಯೆಗಳು ಈಗ ಒಂಥರ ಮೈಯೆಲ್ಲ ಕ್ರ್ಯಾಕ್ ಥರ ಆಡ್ತಿರ್ತಾರೆ, ಅಂಥವ್ರು ಸಹ ಇಲ್ಲಿ ಬಂದು ಸ್ವಾಮಿ ಮರೆ ಉತ್ಸವ ಮಾಡ್ಕೊಂಡು ಇಲ್ಲಿ ನಡ್ಕೊಳ್ಳೋದ್ರಿಂದ ತುಂಬ ಒಳ್ಳೆಯದಾಗಿದೆ. ಈ ಸ್ವಾಮಿಗೆ ಮುನೇಶ್ವರ ಶಿವನ ಸ್ವರೂಪ ಅಂತ ಹೇಳಿದಾಗ ಸ್ವಾಮಿಗೆ ಬೆಲ್ಲದ ಆರತಿಯನ್ನು ಯಾರು ಬರುವಂಥ ಭಕ್ತಾದಿಗಳು 5 ವಾರ ಆಗಲಿ 9 ವಾರ ಆಗಲಿ, ಕೆಲವರು ಬರೋ ಕಾಲ ನಮಗೆ ಹಣಕಾಸಿನ ವಿಚಾರ ಸಮಸ್ಯೆ ಇರ್ತದೆ, ತುಂಬ ಬಡಸ್ಥಾನ ಇರ್ತವೆ. ಅಂಥವ್ರು 3 ವಾರನಲ್ಲಿ ಕನಿಷ್ಠ ಪಕ್ಷ ಬರೋಕ್ಕಾಗೋದಿಲ್ಲ ಅಂದ್ರೂ ಈ ಕ್ಷೇತ್ರದ ಹೆಸರು ಹೇಳ್ಕೊಂಡು 11 ರೂಪಾಯಿ ಹಣವನ್ನು ಕಟ್ಟಿದ್ದೇ ಆದಲ್ಲಿ ಸ್ವಾಮಿ ಅವ್ರಿಗೆ ಇರ್ತಕ್ಕಂಥ ಸಮಸ್ಯೆ 11 ದಿವಸದಲ್ಲಿ ಅವ್ರಿಗೆ ಗುಣಮುಖ ಕಾಣ್ತದೆ. ಅಷ್ಟು ಶಕ್ತಿ ದೇವರು ಅಂತ ಹೇಳ್ಬೋದು ನಾವು. ಅಷ್ಟು ಮುನೇಶ್ವರ ತುಂಬ ಪವರ್ಫುಲ್ ದೇವರು. ಮರೆ ಉತ್ಸವ ಬರುವಂಥ ಭಕ್ತಾದಿಗಳು ಈಗ ಶುಕ್ರವಾರ ಜನ ಜಾಸ್ತಿ ಬಂದ್ಬಿಡ್ತಾರೆ, ಕೆಲವು ಟೈಮಲ್ಲಿ ಮಂಗಳವಾರ ಜಾಸ್ತಿ ಬಂದ್ಬಿಡ್ತಾರೆ. ಆ ಟೈಮಲ್ಲಿ ಮರೆ ಉತ್ಸವ ಇದ್ದಂಥ ಸಂದರ್ಭದಲ್ಲಿ ನಾವು ಸ್ವಾಮಿನ ಅಭಿಷೇಕ ಮಾಡಿ ಮರೆ ಉತ್ಸವ ಮಾಡಿ ಅವ್ರಿಗೆ ಏನದ ಮರೆ ನೀರು ಹಾಕ್ತೀವಿ ನಾವು. ಏನೇ ಸಮಸ್ಯೆ ಇರೋ ಪರಿಹಾರ ಆಗ್ತದೆ, ಗುಣ ಕಾಣ್ತಾರೆ ಇಲ್ಲಿ. ಹ್ಞೂ ಸರ್, ಈಗ ದುಡ್ಡು ಕಾಸು ನಮಗೆ ಹೆಚ್ಚು ಕಮ್ಮಿ ಕೆಲವರು ಬಡವರು ಬರೋಕ್ಕಾಗಲ್ಲ ಅಂತ ಸಂದರ್ಭ ಇರ್ತದೆ. ಕೆಲವರು ಏನೇ ದುಡ್ಡು ಕಾಸು ಇದ್ರೂ ಅವ್ರಿಗೆ ಕೈ ಎತ್ತಲ್ಲ, ಬಾಯಿ ಎತ್ತಲ್ಲ. ಕೆಲವು ಟೈಮಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆ ಇದ್ರೂ ಎಲ್ಲೋ ನಮಗೇನೋ ಸಮಸ್ಯೆಗಳು ಅವ್ರಿಗೆ ಒಂಥರ ದುಡ್ಡು ಕಾಸಿದ್ರು ಏನೋ ಮನಸ್ಸಲ್ಲಿ ನೆಮ್ಮದಿರಲ್ಲ. ಅಂಥವ್ರು ಬರೋಕ್ಕಾಗಲ್ಲ ಅಂದ್ರೂ ಈ ಕ್ಷೇತ್ರದ ಹೆಸರು ಹೇಳ್ಕೊಂಡು ಒಂದು ಹಣ 11 ರೂಪಾಯಿ ಹಣವನ್ನು ಕಟ್ಟಿ ಅವ್ರ ಮನೆ ದೇವ್ರ ಮನೆಯಲ್ಲೇ ಮನೆ ದೇವ್ರನ್ನ ಪ್ರೇರಣೆ ಮಾಡ್ಕೊಂಡು ಈ ಸ್ವಾಮಿ ಹೆಸರು ಹೇಳಿ ಹಣ ಕಟ್ಟೋದ್ರಿಂದ 100ಕ್ಕೆ 110% ಕೆಲಸ ಆಗುತ್ತೆ. ಬಂದು ತದನಂತರ ಬಂದು ಪೂಜೆ ಪುನಸ್ಕಾರ ಕೊಟ್ಕೊಂಡು ಅವ್ರ ಕೈಲಾದಂಥ ಹಣಕಾಸಿನ ವಿಚಾರದಲ್ಲಿ ಹರಕೆ ಹೊತ್ಕೋತಾರ, ಇಲ್ಲ ಸ್ವಾಮಿಗೆ ತಕ್ಕಂತೆ ಅನ್ನದಾಸೋಹ ಮಾಡ್ತೀವಿ ಅಂತ ಹಣ ಹೊತ್ಕೋತಾರ, ಹರಕೆ ಹೊತ್ಕೋತಾರ, ಅದನ್ನು ತದನಂತರ ಬಂದು ಮಾಡ್ಕೊಂಡು ಹೋಗ್ಬೋದು. ಮುಂಚೆಗೆ ಬಂದು ಮಾಡಲೇಬೇಕು, ಮುಂಚೆಗೆ ಬಂದ್ಬಿಡ್ರಿ ಅವೆಲ್ಲ ಏನಿಲ್ಲ. ಭಕ್ತಿ ಮನಸ್ಸಲ್ಲಿ ಭಕ್ತಿಪೂರ್ವಕ ಮನಸ್ಸೊಂದಿದ್ರೆ ಪರಮಾತ್ಮ ಅವ್ರಿಗೇನೇ ಸಮಸ್ಯೆ ಇದ್ರೂ ಕೈ ಹಿಡಿದು ಹಿಡಿತಾನೆ, ಅದರಲ್ಲಿ ಎರಡು ಮಾತಿಲ್ಲ.
ವೀಕ್ಷಕರೇ, ನರಸೀಪುರ ಗ್ರಾಮದಲ್ಲಿರುವ ಶ್ರೀ kempamma devi, ಶ್ರೀ ಜಾಜೂರಮ್ಮ ದೇವಿ ಹಾಗೂ ಕ್ಷೇತ್ರಪಾಲಕ ಮುನೇಶ್ವರ ಸ್ವಾಮಿಯ ಆಶೀರ್ವಾದ ಸದಾ ನಿಮ್ಮ ಮೇಲೆ ಇರಲೆಂದು TV Kannada ವಾಹಿನಿಯಿಂದ ಆಶಿಸುತ್ತೇವೆ. ಧನ್ಯವಾದಗಳು. TV Kannada.